ವೇದಿಕೆ ಇರುವಂತಹ ಎಲ್ಲ ನಮ್ಮ ನಾಯಕರುಗಳೇ ಬಹಳ ಜನ ನಮ್ಮ ಎಲ್ಲ ನನ್ನ ಸಹೋದ್ಯೋಗಿಗಳು ಏನು ಈಗ ಪ್ರಸ್ತುತ ಘಟನೆ ನಡೀತಾ ಇದೆ ಅದರ ವಿವರಿಸಿ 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 ಹೇಳಿದ್ದಾರೆ ನಾನು ಮಾತಾಡೋಕ್ಕಿರೋ ಮುಂಚಿತವಾಗಿ ಅನೇಕ ನನ್ನ ಸಹೋದ್ಯೋಗಿಗಳು ಕೃಷ್ಣ ಬೇರೇಗೌಡರು ಆದಿಯಾಗಿ ಮುನಿಯಪ್ಪನವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಂತೋಷ್ ಲಾಡ್ರವರು ಸ್ವಾಮಿ ಅವರು ಮತ್ತು ಇನ್ನ ಎಲ್ಲ ಕೆಲವು ಮಂತ್ರಿಗಳೆಲ್ಲ ಕೂಡ ಮಾತಾಡಿದ್ದಾರೆ ನಾವು ಪ್ರಿಯಾಂಕಾ ಇರೋರು ಯಾರ ಮಾತು ನಂಬಿಡಿ ಅಂತ ಹೇಳಿದ್ದಾರೆ ಯಾರ ಮಾತು ನಂಬಿಡಿ ಅಂತ ಹೇಳಿದ್ದಾರೆ ನನಗೂ ಪ್ರಿಯಾಂಕಾ ಗರ್ಗಿ ಅವ್ರ ಬಗ್ಗೆ ನಂಬಿಕೆ ಇದೆ ಅವ್ರ ಮಾತು ಬಗ್ಗೆ ಅವರು ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷದ ಸುಪತ್ತು ನನಗೂ ಯಾರ ಬಗ್ಗೆ ಅಂತ ಅಂತೇಳಿ ನನಗೆ ಚೌಸ್ವಾಮಿ ಬಗ್ಗೆನೂ ನಂಬಿಕೆ ಇಲ್ಲ ಕೃಷ್ಣ ಬೈರೇಗೌರ ಬಗ್ಗೆ ನಂಬಿಕೆ ಇಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆನೂ ನಂಬಿಕೆ ಇಲ್ಲ ಏನ್ ಯಾರು ಮಾತಾಡಿದ್ರು ಮುರಿಯಬ್ನವ್ರ ಬಗ್ಗೆನೂ ನಂಬಿಕೆ ಇಲ್ಲ ಸಂತೋಷ್ ಬಗ್ಗೆ ನಂಬಿಕೆ ಇಲ್ಲ ಆದ್ರೆ ನನಗೆ ನಂಬಿಕೆ ಸ್ವಾಮಿ ಅವ್ರ ಬಗ್ಗೆ ನಂಗೆ ನಂಬಿಕೆ ಇದೆ ಬೂಕಿನ್ ಕೆರೆ ಯಡಿಯೂರಪ್ಪನವ್ರ ಬಗ್ಗೆ ನನಗೆ ನಂಬಿಕೆ ಇದೆ ಅವ್ರ ಬಗ್ಗೆ ನನ್ನ ನಂಬಿಕೆ ಇದೆ ಜಿ ಡಿ ದೇವ್ರ ಬಗ್ಗೆ ನನ್ ನಂಬಿಕೆ ಇದೆ ಯೋಗೇಶ್ವರ ಬಗ್ಗೆ ನಂಬಿಕೆ ಇದೆ ಎತ್ತಾರ ಬಗ್ಗೆ ನಂಗೆ ನಂಬಿಕೆ ಇದೆ ಅವ್ರು ಏನ್ ಹೇಳ್ತಾರೆ ನೋಡೋಣ ಸ್ವಲ್ಪ ತೋರಿಸ್ತೀರ ಅವ್ರ ಪಕ್ಷದ ನಿಲುವಿನಲ್ಲಿ ಬಿಜೆಪಿ ಅವ್ರ ತೀರ್ಮಾನ ಕಾರಣ ಮಾಡ್ತಾ ಇದ್ದಾರೆ ತೆಗೆದುಕೊಳ್ಳದೆ ಇದ್ದಾಗ ಮೈಸೂರು ಬೆಂಗಳೂರಿನಿಂದ ಮೈಸೂರಿನವರಿಗೆ ನಮ್ಮ ಶಕ್ತಿ ಇರ್ತಕ್ಕಂಥದ್ದು ಅಷ್ಟೆಲ್ಲ ಇದ್ದು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಮೇಲೆ ಸರಿಯಾದ ರೀತಿಯಲ್ಲಿ ನಾವ್ ಕೊಡಬೇಕು ಮಾಡಕ್ಕೆ ಬೇರೆ ಚುನಾವಣೆಗಳು ಬಂದಾಗ ಬೇರೆ ಹೋಗಿ ಅಂತ ಆದರೆ ಇವತ್ತಿನ ಈ ರೀತಿಯ ಕಾರ್ಯಕ್ರಮದಿಂದ ಸಾಧ್ಯ ಮಾಡ್ತೀವಿ ಪ್ರಿನ್ಸಾಯ್ ಮಾಡ್ಲಿಕ್ಕೆ ಸಾಧ್ಯ ಇದು ನನ್ನ ಮನಸ್ಸುನೂ ಆಗಿದೆ ಸ್ಥಳೀಯವಾಗಿ ಸ್ಥಳೀಯ ನಾಯಕರ ಅಭಿಪ್ರಾಯ ಪಡೆದಿಲ್ಲ ಮೊದಲು ನಮ್ಮ ನಾಯಕರು ಮಾತಾಡ್ತೀವಿ ಬಂದು ಅವ್ರಿಗೆ ಟೈಮ್ ಮಾತಾಡಿ ಅವ್ರಿಗೆ ಕೂಡ ಮಾತಾಡ್ತೀವಿ ನಾವು ಕೊತ್ಕೊಂಡು ಕಂಪ್ಲೀಟ್ ಆಗಿಲೇ ನಮ್ಮ ನಾಯಕರು ಕೈಯ್ಯೂ ಕೂಡ ಮಾತಾಡ್ತೀವಿ ಅವ್ರನ್ನೂ ಕೂಡ ಒಪ್ಪಿಸ್ಬೇಕು ಶಿವಕುಮಾರ್ ಅವರೇ ನಾಳೆ ಪಶ್ಚಾಟಕ ಬಡೋರಿಗೆ ಯಾವುದೋ ಮಾಡಬಾರ್ದಂತ ಒಂದು ರಕ್ಷಣೆ ಅಪರಾಧ ಮಾಡಿ ಎಲ್ಲರನ್ನ ರಕ್ಷಣೆ ಮಾಡಿ ಈ ನಾಡಿನ ಜನರ ನಂಬಿಕೆ ವಿಶ್ವಾಸ ದ್ರೋಹ ಮಾಡಿದಂತ ಒಬ್ಬ ವ್ಯಕ್ತಿಯನ್ನು ಮುಖ್ಯಮಂತ್ರಿ ಆಗಿ ನೀವು ರಕ್ಷಣೆಯನ್ನು ಕೊಟ್ಟಿರೋ ಮಾನ್ಯ ಶಿವಕುಮಾರ್ ಅವರೇ ನಮ್ಮ ಹೋರಾಟ ಏನಿದ್ರು ಭ್ರಷ್ಟ ಅಧಿಕಾರ ಕಾಲದಿಂದ ಉಣಗು ಕುಪ್ಪಳಿಸ್ತಾ ಇರುವಂತಹ ಅಪ್ಪ ಮಕ್ಕಳ ಬಗ್ಗೆ ನಮ್ಮ ಹೋರಾಟನೇ ಹೊರತು ಶಿವಕುಮಾರ್ ತಿಂಗಳಲ್ಲಿ ಕಾಂಗ್ರೆಸ್ ಅನ್ನುವಂತ ಅಪ ಯಡಿಯೂರಪ್ಪ ನಾಗರ ಹಾವುಗಳ ವೇಷಕ್ಕೆ ಹನ್ನೆರಡು ವರ್ಷ ಆಯಿತಂತೆ ಕುಮಾರಸ್ವಾಮಿಯವರ ವೇಷಕ್ಕೆ ನಾಗರ ಹಾಲುಗಿಂತಲೂ ಹೆಚ್ಚು ತೀರ್ಮ ಕುಮಾರ ಕುಮಾರಸ್ವಾಮಿ ಅವರ ಮನೆದೇವರಾಗಿರಬೇಕು ಯಾಕಂದ್ರೆ ದುನಿಯೋದನ ಕರೆದ ಭಾರತ ಅದರ ಲಾಂಛನ ನಾಗರ ಹಾವು ದುರ್ಯೋಧನ ಸಂಕಲ್ಪ ಅದೇ ರೀತಿ ಕುಮಾರಸ್ವಾಮಿ ಅವರಿಗೂ ಕೂಡ ವಿನಾಶ ಕೋರನ ಬಾಯಲ್ಲಿ ಇತ್ಯಾಸಿದ ಮಂತ್ರಗಳನ್ನು ಕೇಳುವಂತಹದ್ದು ಕೊಳ್ಳಿ ದೇವ ಭಗವದ್ಗೀತೆಯನ್ನು ಪಡಿಸಿದಂತೆ ಅನ್ನುವಂಥದ್ದು ನನ್ನ ಸ್ಪಷ್ಟವಾದಂತಹ ಮಾತು ಕುಮಾರಸ್ವಾಮಿ ಅವರ ಚರಿತ್ರೆಯೇ ಹಾಗೆ ಸ್ವಾಮಿ ನಂಬಿದವ್ರನ್ನ ಮುಕ್ತು ಸಂದರ್ಭ ಬಣ್ಣ ಬದಲಾಯಿಸುವ ಈ ನವೀನ ಸಾಂದರ್ಭಿಕ ಶಿಶುವಿನ ಉದ್ದು ಇತರ ಆಸ್ತಿ ಹೇಳೋಕೆ ಇಷ್ಟಪಡ್ತಾರೆ ముఖ్యమంత్రి భ్రష్టాచారరే విజేంద్ర అదన తివరగ భ్రష్టాచారే మత అదేనూ మూరప్ ఇలా కారణారు విజేంద్ర దా భ్రష్టాచారా విజేంద్ర ಎಲ್ಲಾ ಹಸ್ತಕ್ಷೇಪ ಮಾಡ್ಯಾನ ಕರೋನಾದಾಗ ಎಷ್ಟು ಅವ್ಯವಹಾರ ಆಗಿದೆ ವರದಿ ಇದೆ ಎಚ್ ಕೆ ಪಾಟೀಲ್ ರಾಮ್ಲಿಂಗಾರೆಡ್ಡಿ ಅವರು ವರದಿ ಕೊಟ್ಟಾರೆ ಎಷ್ಟು ಬಡವರ ರೊಕ್ಕ ತಿಂತಾರ ಮಾಸ್ಕ್ ತೆಗೆ ತರಿಕೆ ಭ್ರಷ್ಟಾಚಾರ ಭ್ರಷ್ಟಾಚಾರಗಳು ದೂರಾಗಿ ಮಾಡ್ಲಕ್ಕಾರಲ್ಲ ಎಲ್ಲಾ ಭ್ರಷ್ಟಾಚಾರ ಉದ್ದನು ತನಿಖೆ ಆಗ್ಬೇಕು ಅಂದ್ ಯಾವಂತ ಹೇಳ್ತಾರ ಇದ್ರಲ್ಲಿ ನಾವು ವಾಲ್ಮೀಕಿ ತೆಗೆದುಕೊಂಡ್ರೇನ್ ಹೇಳ್ತಾರೆ ನಿಮ್ದು ಬೋರಿ ಇದರಲ್ಲಿ ಆಗರಣೆ ಆಗಿದೆ ತಾಂಡಾ ಅಭಿವೃದ್ಧಿ ನಿಗಮದಾಗ ಹರಣೆ ಆಗಿದೆ ತೆಗೀರಪ್ಪ ಹಂಗಾದ್ರೆ ಎಲ್ಲಾರದು ತೋ ತುಡುಗುರ್ದ ಎಲ್ಲಾರ್ದು ಮರು ಆ ನಾ ಹೈಕಮಾಂಡ್ಗೂ ಹೇಳ್ತೇನೆ ಇಂತಹ ಭ್ರಷ್ಟ ಕುಟುಂಬವನ್ನ ಬಿ ಜೆ ಪಿ ಅಧ್ಯಕ್ಷರಾಗಿ ಮುಂದುವರೆಸಬೇಕಾ ಹಾಗಾದ್ರೆ ನರೇಂದ್ರ ಮೋದಿ ಅವರು ಇವತ್ತೇ ನಮ್ಮ ದೇಶದ ತಂದ್ರೆ ಹೇಳ್ತಾರ ವಂಶವ ಭ್ರಷ್ಟಾಚಾರ ನಾವು ಒಪ್ಪುವುದಿಲ್ಲ ತರತಾರ ಅದೇ ತಪ್ಪು ಭ್ರಷ್ಟಾಚಾರನೇ ನರೇ ಯಾರು ವಿಷಯ ಅಂದ್ರೆ ವಿಜೇಂದ್ರ ಭ್ರಷ್ಟಾಚಾರ ಹೊರಗಿ ರೂಪಾಯಿ ಮಾಸ್ಕ್ ಯಡಿಯೂರಪ್ಪನವರು ರೂಪಾಯಿ ಮಾಸ್ಕ್ ಎಷ್ಟು ರೂಪಾಯಿ ಎಂಬತ್ತೈದು ರೂಪಾಯಿ ಒಂದು ಮಾಸ್ಕ್ ಇದು ಕರೋನದ ಹತ್ತು ಸಾವಿರ ಬೇಗ ಮಾಡಿ ಅಂತ ಹೇಳಿದ್ ನೋಡಿದ್ರೆ ಖರೀದಿ ಮಾಡಿದ್ರೆ ಎರಡು ಬೇಗ ಬರ್ತಿದ್ದ ಅರ್ಥ ತಾಯ್ತೀನಿ ಒಂದು ಬೆಡಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬಡಿದ್ ಒಂದ್ ಇಪ್ಪತ್ತು ಸಾವಿರ ಒಂದು ಪಾಠ ಇದು ಒಂದು ಚಲಾಯು ನಲ್ವತ್ ಸಾವಿರ ಕೋಟಿ ನಮ್ ಕರೋನಾ ಯಾರು ಬಡ್ರಮ್ಮ ನೋಡಿ ಒಂದು ದವಾಖಾನೆ ಒಂದು ಕರೋನಾ ಪೇಶೆಂಟ್ ಎಂತ ಅವ್ರಿಗೆ ಆಯಾ ವಾತಾವರಣಕ್ಕೆ ಅನುಕೂಲ ಆಗ್ತದಂತ ಹೇಳಿಕೆ ಕೊಟ್ಟು ಇವ್ರಿಗೆ ಸರ್ಕಾರ ನಡೆಸೋ ಯೋಗ್ಯತೆ ಇಲ್ಲ ಕುಮಾರಸ್ವಾಮಿಗೆ ಒಬ್ಬ ಮುಖ್ಯಮಂತ್ರಿ ಆಗಿ ಸರ್ಕಾರ ನಡೆಸೋ ಯೋಗ್ಯತೆ ಇಲ್ಲಾನೆ ಸುಮ್ಮನೆ ಅವ್ರ ಮೇಲೆ ಆಪಾದನೆ ಮಾಡೋದು ಗೆದ್ದರ ಮಾತ್ರ ನನ್ನಿಂದ ಸೋತ್ರ ಇನ್ನೊಬ್ನಿಂದ ಸಕ್ಸಸ್ಗೆಲ್ಲ ನಾನು ಕಾರಣ ಫೇಲೂರ್ಗೆಲ್ಲ ಇನ್ನೊಬ್ಬ ಕಾರಣ ಅಂತ ಅಂದ್ರೆ ಕುಮಾರಸ್ವಾಮಿ ಮುಳುಗ್ತಾನೆ ಕುಮಾರಸ್ವಾಮಿ ಈಗ ಕೇತಗ ನಡೀತೋ ಕಟ್ಟಲ್ಲ ಅದೆಲ್ಲ ಭೂಮಿ ಇದೆ ಅವನು ದಲಿತರು ಭೂಮಿನ ಕಬಳಿಸಿರುದು ಹಳೆ ತರದ ಗೋಡೆ ಕಟ್ಟದ್ರಲ್ಲ ಈಗ ಇಪ್ಪತ್ತಡಿ ಇಪ್ಪತ್ ಇಪ್ಪತ್ತೈದು ಅಡಿ ಕೋಟೆ ಕಟ್ಕೋತಾದ್ರೆ ಟಿಪ್ಪು ಸುಲ್ತಾನ್ ಕೋಟೆನಾ ಅದು ಕುಮಾರಸ್ವಾಮಿ ಅವರು ನಾನು ಈಗ ಅವ್ರಿಗೆ ಕ್ಷೇತ್ರ ಇದೆ ನಾನು ಮೊದ್ಲಿದ್ದೆ ಕುಮಾರಸ್ವಾಮಿ ಎಲ್ಲಿ ಕೆರೆಯಲ್ಲಿ ಹೋಗ್ತಾ ಇದೆ ಬಹಳ ಜನ ತಗೊಂಡು ಹೋಗಿದ್ದಾರೆ ಇವ್ರು ಏನಂದ್ರೆ ಈಗ ಭದ್ರ ರಾಮನಗರ ಹೇಳಿದ್ರು ಜನಪಾಂಡ್ ಟೂಕು ಬಂದ್ರು ಜಿಲ್ಲೆಯಲ್ಲಿ ಯಾರು ಇಲ್ಲ ಇವ್ರಿಗೆ ಅಪ್ಪ ಒಂದು ಫೋಟೋ ಹಾಕೊಂಡು ಇಡೀ ಜಿಲ್ಲೆ ಜನ ಉಲ್ಲ ಇಟ್ಕೋಬೇಕು ಅಂತ ಅವ್ರ ಉದ್ದೇಶ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಯಾವ್ದು ಗಾಳಿಯಲ್ಲಿ ಗುಂಡುಡಿಯೋದ್ರಲ್ಲಿ ನಿಸೀಮರು ಎಲ್ಲಾರ ಆಟಾಡ್ದಂಗೆ ಇಲ್ಲಿ ಆಟಾಡಕ್ಕೆ ಪ್ರಯತ್ನ ಮಾಡಿದ್ರೆ ಅವೆಲ್ಲ ಫೇಲ್ಯೂರ್ ಇದುವರೆಗೂ ಬೇರೆ ಬೇರೆಯವರಿಗೆ ತೋರಿಸ್ತೀನಿ ತೋರಿಸ್ತೀನಿ ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅದೇನ್ ಬಿಚ್ಚಿಡ್ತೀಯಪ್ಪ ಬಿಚ್ಚಿಡು ಅದ್ಯಾವ ಫೈವ್ ಸ್ಟಾರ್ ಹೋಟ್ಲಲ್ಲಿ ಬಿಚ್ಚಿಡ್ತಿದಲ್ಲಪ್ಪ ಅಂದಿಚಿಡ್ತೀನಿ ಅಂದಲ್ಲ ಅಲ್ಲೆಲ್ಲ ಬಿಚ್ಚಿಡ್ತಿದ್ರಲ್ಲ ಅಲ್ಲಿ ಬಿಚ್ಚಿಟ್ಟಲ್ಲ ಅದೇನ್ ಬಿಚ್ಚಿಡ್ತೀನಿ ಇಂತ ಬಿಚ್ಚಪ್ಪ ಹೇಳ್ತಾರೆ ಅಂತ ನಾವು ತಿಂದಿದ್ವಿ ಅಂತ ಹೇಳಿರಲ್ಲ ಮಾಡಿದ್ರು ನೋಡಿದ್ವಿ ಅಂತ ಇಲ್ಲಿ ನೋಡಿ ಮಾಡಿದ್ರು ತಿಂತ ಇರೋದು ನಾರಲ್ಲ ತಿಂತ ಇರೋದು ನಾರಲ್ಲ ಬಿ ಎಂ ಎಸ್ ಇಂಜಿನಿಯರಿಂಗ್ ಟ್ರಸ್ಟ್ ಏನೊಂದು ಟ್ರಸ್ಟ್ ಇತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿ ಟ್ರಸ್ಟ್ ಬಡವ ಬಡ ಮಕ್ಕಳಿಗೆ ವಿದ್ಯೆ ಕೊಡ್ಲಿಕ್ಕೆ ಇಟ್ಟು ಬಂದಂತ ಟ್ರಸ್ಟ್ ಇವತ್ತು ಯಾರು ತಿಂತ ಇದ್ದಾರೆ ನೋಡಿ ಅಶೋಕ್ ನಾರಾಯಣಿಗೆ ಕೇಳಿ ಕಾಪಿ ಕೊಡ್ತೀನಿ ಜಾರಿ ಬಟ್ಕೊಂಡು ಬರೀತಾ ಇದ್ದಾರೆ ಈಗ ನಾನು ಅಸೆಂಬ್ಲಿನಲ್ಲಿ ಚರ್ಚೆ ಮಾಡೋದಕ್ಕೆ ಮುಖ್ಯಮಂತ್ರಿಯಿಂದ ಹಿಡಿದು ಕಾನೂನು ಸಚಿವರಿಂದ ಒಪ್ಪ ಉತ್ತರ ಕೊಡಲಿಲ್ಲ ಅವತ್ತು ಉತ್ತರ ಕೊಡಂತ ವ್ಯಕ್ತಿ ಅನಾರಿಕವಾಗಿ ಬಳಸಿದ ಅಷ್ಟು ಆಗಿ ಕೊಡೋಣ ಪರ್ಸೆಂಟೇಜ್ ಸಿಸ್ಟಮ್ ತಂದವ್ರು ಯಾರು ಈ ರಾಜ್ಯದಲ್ಲಿ ಅದ್ರು ಹೇಳಕಂಡ ಎಂಟು ಪರ್ಸೆಂಟ್ ಹತ್ತು ಪರ್ಸೆಂಟ್ ಆ ಸಿಸ್ಟಮ್ ತಂದವ್ ಪುಣ್ಯಾತ್ಮ ಪಿತರು ಇದೇ ಯಡಿಯೂರಪ್ಪನವ್ರೆ ಹತ್ತು ಪರ್ಸೆಂಟ್ ಪಾಪ ಇನ್ನ ಕಾಂಗ್ರೆಸ್ ಸರ್ಕಾರ ಸುದೀರ್ಘವಾಗಿ ಆಡಳಿತ ನಡೆಸಿದ್ರು ಅವ್ರಿಗೆ ಆ ಯೋಜನೆ ಬಂದಿರಲಿಲ್ಲ ಇವರು ಅಧಿಕಾರಕ್ಕೆ ಬಂದ ತಕ್ಷಣವೇ ಈ ಪರ್ಸೆಂಟೇಜ್ ಸಿಸ್ಟಮ್ ತಂದವರೇ ಇವರು ಮಾನಭವ ಅದರ ಜನಕ ಇವರು ಯಾವ ರೀತಿ ನಡೆಸಿದ್ದಾರೆ ಗೊತ್ತಿದೆ ಅವರತ್ತು ನಮ್ಮ ಜೈಲಿಗೆ ಕಳಿಸ್ತೀವಿ ಅಂತ ಹೇಳಿ ಅವ್ರ ಜೈಲಿಗೆ ಹೋಲ್ರು ಇವತ್ತು ಶಿವಕುಮಾರ್ ಅವರನ್ನ ನಾಳೆ ನಡೆದ್ರು ಜೈಲಿಗೆ ಕಳಿಸ್ತೀವಿ ಅಂತ ಏನು ಹೇಳಿಕೆ ಕೊಟ್ಟಲ್ಲ ಆ ಶಿವರಾಮ್ ಬಡಾವಣೆ ಬಂಡವಾಳ ಇರುವ ಈ ಸುಪ್ರೀಂ ಕೋರ್ಟ್ ನಲ್ಲಿ ಇವತ್ತೇನ್ ಹೇಳಿದ್ದಾರೆ ಶಿವರಾಮ್ ಕಾರ ಬಡಾವಣೆ ವಿಷಯದಲ್ಲಿ ಯಾರ ಕಾರ್ರು ಗಾಜಿನ ಮನೆಯಲ್ಲಿ ಕೂತಿದ್ದೀರಿ ಗಾಜಿನ ಮನೆ ಒಳಗೆ ಎಚ್ಚರಿಕೆ ಕೊಡ್ತೀನಿ ನಿಮಗೆ ಮಾತಾಡಬೇಕಾದ್ರೆ ಇಡ್ತಾ ಇರಲಿ ವಯಸ್ಸಾಗಿದೆ ವಯಸ್ಸಿಗೆ ವಯಸ್ಸಿಗೆ ತಕ್ಕನಾದಂತ ಗಾಂಧೀರ್ಯತೆ ಯಾವ ಈಗಿನ ಮುಖ್ಯಮಂತ್ರಿಗಳು ಜನವರಿ ಒಂದನೇ ತಾರೀಕು ಪತ್ರ ಬರೀತಾರೆ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿ ಡೈರೆಕ್ಟರೇಟ್ ಶಿವಕುಮಾರ್ ಅವರ ಮೇಲೆ ತನಿಖೆ ಮಾಡಬೇಕು ಅಂತ ಹೇಳಿ ಯಾವ್ಯಾವ ರೀತಿ ರಾಜಕಾರಣ ನಡೆಯುತ್ತೆ ಈ ವಿದ್ಯುತ್ ಚಂಡಿ ಖರೀದಿ ಮಾಡುದಲ್ಲ ಹೇಳು ಶಿವಕುಮಾರ್ ಹೇಳಿ ಲೂಟಿ ಹೊಡೆದಿದ್ದಾರೆ ವಿದ್ಯುತ್ ಜೊತೆ ಕೈ ನೀ ಜೀರಿ ಈ ರಾಜ್ಯ ಜನತೆಯ ದುಡ್ಡನ್ನು ಲೂಟಿ ಹೊಡೆದಿರ್ತಕ್ಕ ಪ್ರಕರಣದ ಬಗ್ಗೆ ಸತ್ಯಾಂಶ ಹೊರಹಿಡಿ ಅಂತ ಹೇಳಿದೆ ಅವರು ಅವ್ರನ್ನ ಕಾಪಾಡಿದ್ದಕ್ಕೆ ಬಾಬಾ ಡಿ ಕೆ ಶುಕ್ಲಾ ಕೋರ್ಟ್ ಬಡವಳ್ಳಿ ಅವರು ಈಗ ಬಿಜೆಪಿಯವರು ಹತ್ತು ತಿಂಗಳಲ್ಲಿ ಸರ್ಕಾರ ನಡೆಯಲಿಕ್ಕೆ ಬಿಟ್ಟಿಲ್ಲ ಇಪ್ಪತ್ತೈದು ಕೋಟಿ ಏನು ಬಾಬಾ ಮನೆ ಡೆಲ್ಲಿ ಒಳಗೆ

ಎರಡು ಆ ಕಮಿಷನ್ ಪದ್ಧತಿ ಪ್ರಾರಂಭ ಅವ್ರು ನೀವು ಮಾಡುದು ಲೂಟಿ ಮಾಡಿದ್ರೆ ಬಿಜೆಪಿ ಸರ್ಕಾರ ಆಳ್ತಿ ಬಂದಾಗ ಹೇಳ್ತಾರೆ ನರೇಂದ್ರ ಮೋದಿ ಅವ್ರಿಗೆ ಮಂತ್ರಿಗಳು ಮಂತ್ರಿಗಳು ಒಂದು ರಾತ್ರಿ ಎಲ್ಲ ಬಗೆಹರಿಸಲಿಕ್ಕೆ ಆಗೋದಿಲ್ಲ ಯಾರಾದ್ರೂ ಉತ್ತರ ಅದನ್ನ ಅದನ್ನು ಇಪ್ಪತ್ತಾರು ಗಂಟೆ ನಾನು ಅಂತ ಭಾಷಣ ಮಾಡಿರೋದನ್ನ ಎಲ್ಲಾದ್ರೂ ಒಂದು ಕಡೆ ತೋರಿಸಿ ನೀವು ಈ ಪ್ರಕರಣದಲ್ಲಿ ಯಾವ ರೀತಿಯಲ್ಲಿ ಪೆನ್ ಡ್ರೈವ್ಗಳು ಸರ್ಕ್ಯುಲೇಟ್ ಆಯ್ತು ಸರ್ಕ್ಯುಲೇಟ್ ಮಾಡುವಂತ ಮಹಾನ್ ನಾಯಕ ಯಾರು ಯಾವ ಕಾರಣಕ್ಕೋಸ್ಕರವಾಗಿ ಸರ್ಕ್ಯುಲೇಟ್ ಮಾಡಿದ್ರು ಎಷ್ಟು ತಿಂಗಳ ಹಿಂದೆ ಆ ಮಹಾನ್ ನಾಯಕನಿಗೆ ವಿಷಯಗಳೆಲ್ಲ ಗೊತ್ತಿತ್ತು ಇದು ಇದನ್ನೇ ಇರ್ತಕ್ಕಂಥ ಪ್ರಶ್ನೆ ದೊಡ್ಡ ಅಪರಾಧ ಇಲ್ಲಿ ಏನ್ ನೀವು ಎಸ್ತಿ ಕೊಟ್ಟಿದ್ದೀರಿ ಅದಕ್ಕಿಂತ ಮಹಾನ ಬರಗ ಮಾಡಿರೋದು ಬೇರೆ ನಿಮ್ ಕಾಂಗ್ರೆಸ್ನ ಮಹಾನ್ ನಾಯಕ ಡೆಪ್ಯೂಟಿ ಸಿಎಂ ಕೋವಿ ನಟ್ ಪ್ರೀತಗೌಡ ದೇವೇಗೌಡ ಕುಟುಂಬವನ್ನ ಸರ್ವನಾಶ ಮಾಡ್ಲಿಕ್ಕೆ ಹೋದಂತವನ್ನ ಸಭೆ ಕರ್ಕೋರ್ಸ್ಕೊತಾರೆ ನನ್ನ ಸಭೆ ಕರೀತಾರೆ ಯಾರ ಕಾರಣ ಆ ಪೆಂಡ್ರೈವ್ನ ಬೀದಿ ಹಚ್ಚಲಿಕ್ಕೆ ವಯಸ್ಸಿನ ಒಂದು ನಮ್ಮ ಒಂದು ಪರ್ಚೆ ತಪ್ಪುಗಳಾಗಿರಬಹುದು ಇಟ್ಕೊಳ್ತಕ್ಕಂಥದ್ದು ನಮ್ಮ ಮನುಷ್ಯರಿಗೆ ಬೇಕಾಗಿರತಕ್ಕ ಪ್ರಮುಖವಾದ ಗುಣಗಳು ಇವತ್ತು ನಾ ರೇವಣ್ಣನ ಮಗ ಅಲ್ಲ ನಾನು ಮಗ ನಮ್ಮ ಅವರಿಗೆ ಸಂಬಂಧಗಳು ನಾವ್ಯಾವ್ರು ಇದ್ದಾರೆ ಅವರವ್ರ ವ್ಯವಹಾರ ಇಲ್ಲಿ ಇವೆಲ್ಲ ನಮ್ಗೆ ಗೊತ್ತಿದ್ದು ಗೊತ್ತಿದ್ದೇ ಇರ್ತಕ್ಕಂಥ ವಿಷಯ ಇಲ್ಲಿ ಕುಟುಂಬದ ವಿರುದ್ಧ ಅಲ್ಲ ಈಗ ರೇವಣ್ಣ ಅವ್ರ ಕುಟುಂಬ ಅಂದ್ರೆ ರೇವಣ್ಣ ಅವರು ಅವರ ಪತ್ನಿ ಇಬ್ಬರು ಬಿಡೋ ಮಕ್ಕಳು ನಾ ಇಲ್ಲಿ ಕೆಲವ್ರ ಕುಟುಂಬ ಅನ್ನೋ ಆಲ್ರೆಡಿ ನಾವು ಡಿವೈಡ್ ಆಗಿರೋರು ಬೇರೆ ಬೇರೆ ವಾತಾವರಣ ನಮ್ಮ ಬೇರೆ ಬೇರೆ ವ್ಯವಹಾರಗಳು ಇದೆ ನಮ್ದು ಯಾವುದೇ ವ್ಯವಹಾರಗಳು ಸತ್ಯ ಸತ್ಯ ಹೊರಗೆ ನಾನು ಅವರಿಗೆ ಡಿಫೆಂಡಿಂಗ್ ಮಾತಾಡಲ್ಲ ಓನ್ಲಿ ರೇವಣ್ಣ ವಿಷಯದಲ್ಲಿ ಏಕಾಂಗಿಯಾಗಿ ನನ್ನ ಈ ಒಂದು ಹೋರಾಟ ಆಸ್ ಎ ಪೊಲಿಟಿಷಿಯನ್ ಈ ಸರ್ಕಾರ ಸಂಪೂರ್ಣವಾದ ಸುಭದ್ರವಾಗಿ ಸರ್ಕಾರ ನಡೀತಕ್ಕಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರ ರಕ್ಷಣೆ ಗೊಂದಲಿದೆ ಮೈತ್ರಿಯ ಒಂದು ಹಿಂದಿನ ಒಂದು ಒಪ್ಪಂದ ಮುಡಿಲಿಕ್ಕೆ ಕಾರಣ ಪ್ರಮುಖವಾಗಿ ಸಿದ್ದರಾಮಯ್ಯ ಇವತ್ತು ಇವರು ಹೆಸರಿನಲ್ಲಿ ಅದೆಂಥದ್ದು ಪ್ರತಿ ವರ್ಷ ಅದ್ರ ಮಾಲೆ ಬೇರೆ ಮಾಲೆ ಬೇರೆ ಹಾಕೊಂಡು ತಾಳ ಉಡ್ಕೊಂಡು ಹೋಗ್ತಾರೆ ಚಿಕ್ಕವರು ಬೀದೇ ಒಳಗೆ ಅದು ನೀವು ಮೇಟ್ಸೇರೆ ಬಿಡುತ್ತಾರೆ ಅಂತೆ ಅವ್ರಿಗೆ ಅಷ್ಟೋದಿಂದ ಧರ್ಮಾಭಿಮಾನ ನಮ್ಮ ಧರ್ಮ ನಾನು ಮಾಡೋದಕ್ಕೆ ಭಯ ಬಿಡ್ಬೇಕಾ ಮಾಡದ್ರು ಮಾಡ್ತೀನಿ ಯಾಕೆ ಹಾಕ್ಬಾರ್ದು ನಾವು ದೇವ್ ದೇವ್ರ ಕಾರ್ಯಕ್ರಮದಲ್ಲಿ ಹೇಳ್ತೀವಿ ಹಾಕ್ಬೇಕಾಗ್ಬಂದ್ರೆ ಹಾಕ್ತೀನಿ ಅಂತ